ಎಲ್ರಿಗೂ ನಮಸ್ಕಾರ. ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ ಯೋಗದ 4ನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಶ್ಲೋಕದಲ್ಲಿ ಪಾಂಡವರ ಸೈನ್ಯದಲ್ಲಿದ್ದ ಕೆಲವು ವೀರರ ಪರಿಚಯವೂ ಆಗುತ್ತದೆ. ಶ್ಲೋಕ ಇಂತಿದೆ: ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಇಲ್ಲಿ ಈ ಸೇನೆಯಲ್ಲಿ ಭೀಮ ಮತ್ತು ಅರ್ಜುನರು ಇದ್ದೇ ಇದ್ದಾರೆ. ಅವರನ್ನು ಮಹಾರಥರು ಅಂತ ಹೇಳುವಂಥದ್ದು. ಸೈನಿಕನ ಕೌಶಲದ ಮೇರೆ ಅವರನ್ನು ಬೇರೆ ಬೇರೆ ಬಿರುದುಗಳಿಂದ ಕರೆಯಲಾಗುತ್ತದೆ. ಅತಿರಥರು ಅಂತ ಇರ್ತಾರೆ, ಮಹಾರಥರು ಅಂತ ಇರ್ತಾರೆ. ಹೀಗೆ ಮಹಾರಥರು ಅಂದರೆ ಅತಿರಥರು, ಮಹಾರಥರು ಅಂತ ಇರ್ತಾರೆ. ಭೀಮಾರ್ಜುನರು ಮಹಾರಥರು. ಆದರೆ ಅವರಿಬ್ಬರೇ ಅಲ್ಲ, ಅವರ ಜೊತೆ ಇನ್ನಷ್ಟು ಜನ ಮಹಾರಥರು ಇದ್ದಾರೆ. ಯಾರ್ಯಾರು ಅಂದರೆ ಒಬ್ಬ ಯುಯುಧಾನ, ಇನ್ನೊಬ್ಬ ವಿರಾಟ, ಮತ್ತೊಬ್ಬ ಖುದ್ದು ದ್ರುಪದ. ಪಾಂಡವರು ಅಜ್ಞಾತವಾಸವನ್ನು ಕಳೆದಾಗ ಈ ವಿರಾಟ, ದ್ರುಪದ ಇವರದ್ದೆಲ್ಲರ ಸಹಾಯ ಅವರಿಗೆ ಇತ್ತು. ವನವಾಸದಲ್ಲೂ ಸಹಾಯ ಇತ್ತು. ಕೀಚಕ ಪ್ರಕರಣ ಆಗಿದ್ದು ಕೂಡ ವಿರಾಟ ನಗರದಲ್ಲೇ. ಹಾಗಾಗಿ ಅಂತಹ ಹಲವು ರಾಜರು ಅವರ ಕಡೆನೂ ಇದ್ದಾರೆ. ಹಾಗಾಗಿ ಅವರ ಸೈನ್ಯ ಕಡಿಮೆ ಇದೆ ಅಂತ ಭಾವಿಸಬೇಡಿ. ಅವರ ಸೈನ್ಯದಲ್ಲೂ ಮಹಾರಥರು ಇದ್ದಾರೆ ಅನ್ನೋದನ್ನು ದ್ರೋಣಾಚಾರ್ಯರ ನೀವು ಗಮನಿಸಿಕೊಳ್ಳಿ ಅನ್ನೋದನ್ನು ದುರ್ಯೋಧನ ಹೇಳ್ತಾನೆ. ಇದಾಗಿತ್ತು ಇಂದಿನ ಶ್ಲೋಕದ ಪರಿಚಯ. ಎಲ್ರಿಗೂ ನಮಸ್ಕಾರ.